ನಾನಿವತ್ತು ತುಂಬ ಸೂಪರಾಗಿರುವಂಥ, ತುಂಬ ಡಿಫ್ರೆಂಟಾಗಿ, ತುಂಬ ಸುಲಭವಾಗಿರುವಂಥ Palak ಬಜ್ಜಿನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾರ ಮನೆಯಲ್ಲಿ ಮಕ್ಕಳೆಲ್ಲ ಹಠ ಮಾಡ್ತಾರೆ, ಬಜ್ಜಿ ತಿನ್ನಲ್ಲ, Palak ಸೊಪ್ಪು ತಿನ್ನಲ್ಲ ಅಂತ ಅಂದರೆ ಈ ವಿಡಿಯೋನ ನೋಡಿ. ಈ ವಿಡಿಯೋ ನೋಡಿದ ಮೇಲೆ ಎಲ್ಲರೂ ಕೂಡ ತಿಂತಾರೆ, ತುಂಬ ಖುಷಿಪಟ್ಟು ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿವಾಗ ಒಂದು ಬೌಲಷ್ಟು, ಒಂದು ಮುಕ್ಕಾಲು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಅರ್ಧ ಕಪ್ಗಿನ ಸ್ವಲ್ಪ ಕಡಿಮೆ ಕಡಿಮೆ ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಅದೇ ಮನೆಯಲ್ಲಿ ಮಾಡಿಸಿರೋದಾದರೂ ಆಗಿರ್ಬೋದು ಅಥವಾ ಪ್ಯಾಕೆಟ್ ಆದರೂ ಆಗಿರ್ಬೋದು, ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಆದರೆ ಸಾಕು, ಜಾಸ್ತಿ ಏನು ಬೇಡ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊತೀನಿ ನಾನು. ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಏನಪ್ಪ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ರೆ ಸಾಕು. ಇಷ್ಟೇ ಆ ಐಟಮ್ ಹಾಕ್ಕೊಳ್ಬೇಕಾಗಿರೋದೇನು ಜಾಸ್ತಿ ಏನೂ ಬೇಡ, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಳ್ತೀನಿ, ಚೆನ್ನಾಗಿ ಹದ ಮಾಡ್ಕೊಳ್ತೀನಿ. ಯಾವ ರೀತಿ ಹದ ಮಾಡ್ಕೊಳ್ತೀನಿ ಅಂತಂದರೆ ನೀವು ಒಂದು ಸಲ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಒಟ್ಟಿಗೆನೇ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಬಾರ್ದು, ತೆಳುವಾಗ್ಬಿಟ್ರೆ ಆಗಲ್ಲ. ಹಂಗಾಗಿ ತೆಳುವಾದರೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡ್ರೆ ಆಯಿತು. ಕಡಲೆ ಹಿಟ್ಟನ್ನು ಇಷ್ಟು ಹದ ಇದ್ದರೆ ಸಾಕು. ಈಗ ನೆಕ್ಸ್ಟು ನೋಡಿ, Palak ಸೊಪ್ಪನ್ನು ತೊಗೊಂಡಿದ್ದೀನಿ. ಈ ಥರ ಎಲೆನ, ಚಿಕ್ಕ ಚಿಕ್ಕ ಎಲೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ದೊಡ್ಡದಾದರೂ ತೊಗೊಳ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪು ಆವಾಗಲೇ ಹಾಕಿರಲಿಲ್ಲ, ಈಗ ಹಾಕ್ಕೊಂಡಿದ್ದೀನಿ. ಹಂಗಾಗಿ ಪುಡಿ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪು ಖಾರ ಎರಡೂ ಕೂಡ ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಹಾಕಿರೋದು ಕೂಡ ಕರೆಕ್ಟಾಗೇ ಇದೆ. ಈಗ ನೋಡಿ, Palak ಎಲೆ ಈ ಥರ ಎಲೆಯಲ್ಲಿ, ಎಲೆ ಒಳ್ಳೆಯದು Palak ಸೊಪ್ಪು. ಏನಂತ ಏನಪ್ಪ ಅಂತಂದರೆ ಮಕ್ಕಳೆಲ್ಲ ಹಠ ಮಾಡ್ತಾರೆ, ತಿನ್ನಲ್ಲ ಅಂತಾರೆ. ಆದರೆ ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿಂತಾರೆ. ನೋಡಿ, ಈಗ ಇದಕ್ಕೆ ನಾನಿವಾಗ ಆಲೂಗೆಡ್ಡೆನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಮೂರು ಆಲೂಗೆಡ್ಡೆನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿಂದು ಮೂರು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಈಗ ಒಂದು ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಉಪ್ಪು. ಎಷ್ಟು ಅಂದರೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕಂದರೆ ಬೇಯೋದಕ್ಕೂ ಹಾಕಿರ್ತೀನಿ, ಹಂಗಾಗಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಬೇಕು ಸ್ವಲ್ಪ. ಅಲ್ಲಿ ಹಿಟ್ಟಿಗೂ ಕೂಡ ಹಾಕ್ಕೊಂಡಿರ್ತೀನಿ. ಈಗ ಇದಕ್ಕೆ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಒಂದು ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರಬೇಕು.
ಅದಕ್ಕೆ ಇವಾಗ ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ಮ್ಯಾಶ್ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಯಾಕಪ್ಪ ಅಂತಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದು ಅಂತಂದರೆ ಮಕ್ಕಳೆಲ್ಲ ಬಾಯಿ ಬಾಯಿಗೆ ಮೆಣಸಿನ್ಕಾಯಿ ಸಿಕ್ಕರೆ ತಿನ್ನೋದಿಲ್ಲ, ಹಂಗಾಗಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಇಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಬೇಕು. ಈಗ ಇಷ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಈಗ ಒಂದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಲೆಯಲ್ಲಿ ಎಲೆಗೆ ಒಂದು ಸ್ವಲ್ಪ ಈ ಥರ ಉಂಡೆ ತೊಗೊಂಡು ಇದು ಮಾಡಿಕೊಂಡು ಹಾಕ್ಕೋಬೇಕು, ನೀಟಾಗಿ ತಟ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಎಲೆನ ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಕೊಳ್ಬೇಕು. ಒಂದೊಂದು ಹಾಕೋಲಿಲ್ಲ ಅಂತಂದ್ರೂ ಎರಡೆರಡು ಎಲೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಯಾಕಪ್ಪ ಅಂತಂದರೆ ಮಕ್ಕಳು ಸೊಪ್ಪು ತಿನ್ನಲ್ವಲ್ಲ, ಈಗ ಬಜ್ಜಿ ಅಂತ ಅಂದರೆ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರಲ್ವ, ಹಂಗಾಗಿ ಎರಡೆರಡು ಎಲೆನೂ ಕೂಡ ಹಾಕ್ಕೊಳ್ಬೋದು. ಆಮೇಲೆ ಎರಡು ಇನ್ನೊಂದು ಎರಡೆರಡು ಒಂದು ನಾಲ್ಕು ನಾಲ್ಕು ಎಲೆ, ಎರಡು ಹಾಕೋ ಜಾಗದಲ್ಲಿ ನಾಲ್ಕು ಎಲೆ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. Palak ಸೊಪ್ಪು ತಿಂದರೂ ಕೂಡ ಒಳ್ಳೆಯದು. ಈ ರೀತಿ ಮಾಡಿಕೊಟ್ರೆ ತಿಂತಾರೆ ಮಕ್ಕಳೆಲ್ಲ, ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನಿಮಗೆ ಗೊತ್ತಾಗುತ್ತೆ. ಒಂದು ಸಲ ನೀವು ವಿಡಿಯೋ ನೋಡ್ಕೊಂಡು ನೀವು ಕೂಡ ಮಾಡ್ಕೊಳ್ಳಿ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವೇ ಮತ್ತೆ ಮತ್ತೆ ಇದೇ ಥರನೇ ನೀವೇ ಮಾಡ್ಕೊಳ್ತಾನೆ ಇರ್ತೀರ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ ಮಾತ್ರ. ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲವನ್ನು ಕೂಡ ಇದೇ ಥರ ಮಾಡಿಕೊಂಡು ತೊಗೊಳ್ತೀನಿ. ಎಲ್ಲವನ್ನು ಇದೇ ಥರ ಮಾಡ್ಕೊಂಡು ತೊಗೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಈ ಥರ ಮಾಡ್ಕೊಂಡ್ಮೇಲೆ ಈ ಬಜ್ಜಿ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಮಿಕ್ಸ್ ಮಾಡಿಕೊಂಡು ಆ ಹಿಟ್ಟೊಳಗಡೆ ಈಗ Palak ಸೊಪ್ಪಿಂದು ಮತ್ತು ಆಲೂಗೆಡ್ಡೆ ಹಾಕ್ಕೊಂಡು ಈ ಥರ ಎದ್ದು ಅದ್ಕೊಂಡು ಎಣ್ಣೆಯಲ್ಲಿ ಹಾಕ್ಕೊಂಡು ತೇಲಿಸ್ಕೊಳ್ಬೇಕು. ತೇಲಿಸ್ಕೊಂಡಾದ್ಮೇಲೂ ಕೂಡ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ತೀನಿ ಅಂತ ಕೂಡ ಒಂದು ಸಲ ನೋಡಲೇಬೇಕು ನೀವು. ಅದಕ್ಕೆ ಹೇಳಿದ್ದು ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ವಿಡಿಯೋ ನೋಡಿ ಅಂತ. ಎಣ್ಣೆ ಸ್ವಲ್ಪ ನೀಟಾಗಿ ಮೀಡಿಯಮ್ ಹದದಲ್ಲಿ ಕಾಯ್ ಕಾಯಬೇಕು. ಕಾದ ಮೇಲೆ ಹಾಕ್ಕೊಳ್ಬೇಕು. ತೀರಾ ಜಾಸ್ತಿ ಕಾಯಬಾರ್ದು, ಕಾದ್ಬಿಟ್ರೆ ಬೇಗ ಸೀದೋಗೋದಂಗಾಗುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲ್ಲ ಬಜ್ಜಿ ಮಾತ್ರ. ನೋಡಿ, ಈ ರೀತಿಯಾಗಿ ಒಂದೊಂದು ಒಂದೊಂದಾಗೂ ಕೂಡ ಹಾಕ್ಕೊಳ್ಬೇಕು. ಒಂದೊಂದನ್ನು ಕೂಡ ಹಾಕ್ಕೊಂಡು ಈಗ ನೋಡಿ ಇದೇ ರೀತಿ ಹಾಕ್ಕೊಂಡು ಎಲ್ಲವನ್ನು ಕೂಡ ಹಾಕ್ಕೊಂಡು ನಾನು ತೇಲಿಸ್ಕೊಳ್ತೀನಿ. ನೋಡಿ, ಫುಲ್ಲು ಹಾಕ್ಕೊಂಡಿದ್ದೀನಿ. ನಾನಿವಾಗ ಒಂದು ಆರು ಬಜ್ಜಿನ ಹಾಕ್ಕೊಂಡಿದ್ದೀನಿ. ಬಾಣಲೆಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡಿದ್ದೀನಿ.
ಗೊತ್ತಿಲ್ಲಪ್ಪ. ಈಗ ನೀಟಾಗಿ ಸ್ವಲ್ಪ ಚೆನ್ನಾಗಿ ಮೀಡಿಯಮ್ ಉರಿನಲ್ಲೇ ಬೇಯಬೇಕು, ಅಲ್ಲಿವರೆಗೂ ತಿರುಗಿಸೋಕೆ ಹೋಗಬಾರ್ದು. ಆಮೇಲೆ ನಾವು ಒಂದೊಂದಾಗಿ ಒಂದೊಂದಾಗಿ ತಿರುಗಿಸ್ಕೊಬೇಕು ನಿಧಾನವಾಗಿ. ಎಲ್ಲ ಕಚ್ಕೊಂಡಿರುತ್ತೆ. ಇಲ್ಲ ಅಂದ್ರೂ ಕೂಡ ಇನ್ನೂ ಫ್ರೀಯಾಗಿ ನಿಧಾನವಾಗಿ ಒಂದು ಆರು ಹಾಕಿರೋ ಜಾಗದಲ್ಲಿ ನೀವು ಒಂದು ನಾಲ್ಕು ಹಾಕ್ಕೊಂಡ್ರೂ ಕೂಡ ನೀಟಾಗಿ ಫ್ರೀಯಾಗಿ ಬೇಯುತ್ತೆ. ನಾನು ಬೇಗ ಬೇಗ ಬೇಯೋದಕ್ಕೆ ಅಂತ ಹೇಳಿ ನಾನು ಫುಲ್ಲು ಹಾಕಿದ್ದೀನಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಫುಲ್ಲು ಎಲ್ಲವನ್ನು ಕೂಡ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಹೆಂಗಿರುತ್ತೆ ಟೇಸ್ಟ್ ಅಂತ ಅಂದರೆ ಹಂಗೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಈ ಥರ ಮಾಡ್ಕೊಂಡು ತಿಂದರೆ ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಂಡು ತಿಂತಾ ಇರ್ತೀರ. ಯಾರ ಮನೆಯಲ್ಲೆಲ್ಲ ಮಕ್ಕಳೆಲ್ಲ ಹಠ ಮಾಡ್ತಾರೋ, ಬಜ್ಜಿ ತಿನ್ನಲ್ಲ ಅಂತಾರೆ, ಇಲ್ಲ Palak ಸೊಪ್ಪು ತಿನ್ನಲ್ಲ ಅಂತ ಹಠ ಮಾಡ್ತಾರೆ. Palak ಸೊಪ್ಪಂತೂ ಮಕ್ಕಳಿಗೆಲ್ಲ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಆದರೆ ಈ ರೀತಿ ಮಾಡಿಕೊಟ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗಂತೂ ನಾವು Palak ಸೊಪ್ಪಿಂದ ಮಾಡಿದ್ದೀವಿ ಅಂತಲೇ ಗೊತ್ತೇ ಆಗಲ್ಲ. ಈ ಥರ ಮಾಡಿಕೊಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗೂ ಕಾಣಿಸುತ್ತೆ ನೋಡಿಕೊಂಡು. ಈ ಥರ ಈಗ ನಾನು ಹಾಕಿದ್ದೀನಲ್ವ, ಈ ಥರ ಎಲ್ಲ ಅಲಂಕಾರ ಡೆಕೋರೇಷನ್ ಈ ಥರ ಎಲ್ಲ ಮಾಡಿಕೊಂಡು ಕೊಟ್ಟರೆ ಚೆನ್ನಾಗಿರುತ್ತೆ, ತಿಂತಾರೆ, ಖುಷಿಯಿಂದ ತಿಂತಾರೆ. ನೋಡಿ, ಈ ಥರ ಮೊಸರು ಮೊಸರು ಕೂಡ ಒಳ್ಳೆಯದೇ. ಈ ಥರ ನಾವು ಅವ್ರಿಗಿಷ್ಟ ಆಗೋ ಥರ ಈ ಥರ ಮಾಡ್ಕೊಂಡು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ನೋಡಿ, ಮೊಸರು ಕೂಡ ಒಳ್ಳೆಯದೇ. ಅಂದರೆ ಮೊಸರು ಜೊತೆಗೆ ಇದೇ ಬಜ್ಜಿಗೆ ಅದೇ ಚೆನ್ನಾಗಿರುತ್ತೆ ಟೇಸ್ಟು. ಈ ಬಜ್ಜಿಗೆ ಮೊಸರು ಹಾಕ್ಕೊಂಡು ತಿನ್ನೋದ್ರಿಂದ ಮೇಲ್ಗಡೆ ಚೆನ್ನಾಗಿರುತ್ತೆ. ಅಂದರೆ ಮಯೋನೀಸ್ ಆ ಥರ ಎಲ್ಲ ಏನು ಹಾಕೋದೇನು ಬೇಡ, ಇದೇ ಹಾಕ್ಕೊಂಡ್ರೆ ಸಾಕು, ಮೊಸರು ಹಾಕ್ಕೊಂಡ್ರೆ ಸಾಕು, ಮಯೋನೀಸ್ ಏನು ಹಾಕೋದೇನು ಬೇಡ. ಮೊಸರು ಹಾಕಿದ್ಮೇಲೆ ಈಗ ಟೊಮೆಟೊ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಸಾಸ್ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ. ಈ ಥರ ಟೊಮೊಟೊ ಸಾಸ್ ಮೊಸರು ಹಾಕ್ಕೊಂಡು ತಿಂದರೆ ಮಾತ್ರ ಸೂಪರಾಗಿರುತ್ತೆ ಮಾತ್ರ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೊಸ ವಿಡಿಯೋದೊಂದಿಗೆ ಇನ್ನೂ ಯಾವ ಮುಂದಿನ ವಿಡಿಯೋದಲ್ಲಿ ಕೂಡ ಸಿಗ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಈ ವಿಡಿಯೋ ನೀವು ಕೊನೆವರೆಗೂ ಕೂಡ ನೋಡಿ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.